ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಮ್ಮ ಪುಷ್ಪಾ ಮುರುಗೇಶ್ ಜಿ. ಕುಂಟೋಜಿ ಗ್ರಾಮ ಪಂಚಾಯತ ವಾರ್ಡ್ ನಂಬರ್ ಮೂರರ ಉಪಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಶಾಂತಾ ವೀರೇಶ್ ಮದರಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಎಸ್ಕೆ ಮಾಳಗೊಂಡ ಘೋಷಿಸಿದರು. ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಮಂಗಳವಾರ ನಡೆದ ಫಲಿತಾಂಶ ಘೋಷಣೆ ಮಾತನಾಡಿದ ಅವರು, ಅವರ ಪ್ರತಿಸ್ಪರ್ಧಿ ಕವಿತಾ ಶಿರಗುಪ್ಪಿಯವರ ನಾಮಪತ್ರ ತಿರಸ್ಕೃತಗೊಂಡ ಕಾರಣ ಮದರಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ವಿಜಯೋತ್ಸವದಲ್ಲಿ ಮುಖಂಡ ವೀರೇಶ್ ಮದರಿ, ಚಂದ್ರಶೇಖರ್ ಪಾಟೀಲ್, ನಾಗಲಿಂಗಯ್ಯ ಮಠ್, ಗುರುಲಿಂಗಪ್ಪ ಸುಲಳ್ಳಿ, ರವಿ ಜಗಲಿ, ಮಂಜು ಹೆಬ್ಬಾಳ್, ಮಲ್ಲಿಕಾರ್ಜುನ್ ನಾಟಿಕಾರ್, ಮಲ್ಲು ಹಿರೇಕುರ್ಬರ್, ಗುರುನಾಥ್ ಮಡಿವಾಳರ್, ಸಚಿನ್ ಚಿನ್ನಾಪುರ್, ಆನಂದ್ ಕಾಟಿ ಮೊದಲಾದವರು ಇದ್ದರು. ಚುನಾವಣೆ ಸಹಾಯಕರಾದ ಐಬಿ ಹಿರೇಮಠ್ ಕಾರ್ಯವನ್ನು ನಿರ್ವಹಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.